ಎಲ್ಲೆಲ್ಲೂ ನೀನೇ ಸಖಿ, ನನ್ನ ನಯಗಳು ನೀನೇ.
ಗೈಸ್, ಇವತ್ತ ಒಂದು ಯೂನಿಕ್ ಕಂಟೆಂಟ್ ಮಾಡಬೇಕಾಗಿತ್ತು. ಆ ಯೂನಿಕ್ ಕಂಟೆಂಟ್ ಏನು ಅಂದ್ರೆ, ನಾನು ಸೆಕೆಂಡ್ PU ಅಲ್ಲಿ ಬೇಜಾರಿಂದ ಒಂದು ಸಾಂಗ್ನ ಬರೆದಿದ್ದೆ.
ನಿಮ್ಮ ನೆನಪು, ಈ ಬಿಕ್ನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಕೂದ್ಲು, ನಿಮ್ಮ ಗೆಜ್ಜೆ.
ಆ ಸಾಂಗ್ ನನ್ನ ಫ್ರೆಂಡಿಗೆ ಒಂದ್ಸಲ ಹೇಳಿದೆ, ಮಚ್ಚಿ ಎಂತ ಒಳ್ಳೆ ಸಾಂಗು, ಏನು ನಾವು ಇದನ್ನ ನಮ್ಮ ಸ್ಟುಡಿಯೋದಲ್ಲಿ ಆಡಬಾರ್ದು ಅಂತ ಹೇಳಿದ್ದ. ಅದಕ್ಕೆ ಇವತ್ತ ಅವ್ರ ಮನೆಗೆ ಹೋಗ್ತಾ ಇದ್ದು. ಇಲ್ಲೇ ಅರಸೀಕೆರೆಯಿಂದ ಒಂದು 20 ಕಿಲೋಮೀಟರ್ಸ್ ಅನ್ಸುತ್ತೆ, JC ಪುರ. ಬನ್ನಿ ಸ್ಟುಡಿಯೋದಲ್ಲೇ ಸಿಗೋಣ. ದೇವತಾ ಎಸ್ಟೇಟ್ ಅಂತ ನೋಡಿ. ಇಲ್ಲಿ ನೋಡಿ, ಇಲ್ಲಿ ವೆದರ್ ಕಂಡೀಷನ್ ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಪೀಸ್ ಗುರು, ಈ ಮನೆ ಯಾವ ಥರ ಕಟ್ಟಿದಾರೆ ಅಂತ ಒಳಗೆ ಹೋಗೋಣ. ಈ ಮನೇಲಿ ಯಾರೂ ಇಲ್ಲ ಈಗ ಪ್ರೆಸೆಂಟು. ಫುಲ್ಲು ಓಲ್ಡ್ ಸ್ಟೈಲಲ್ಲಿ ಕಟ್ಟಿರೋ ಮನೆ ಇದು. ನನ್ನ ಮಗ ನೋಡಿ, ಸಾಂಗ್ ಮಾಡೋಣ ಅಂತ ಬಂದ್ರೆ ನಾಯಿ ಆಟಾಡ್ಸ್ಕೊಂಡು ಕುತ್ಕೊಂಡವನೆ ಜರ್ಮನ್ ಶೆಪರ್ಡ್ನ.
ನನ್ ಕೈ ಸಿಕ್ಬಿಟ್ರೆ ಬಂದಿರೋ ಸಿಟ್ಟೆ ನಿನ್ ಸಾಮಾನ್ಗೆ ಬಾಯ ತೆಗೆದು ಬಿಡ್ತೀನಿ ಬೀಜದ ಸಮೇತ.
ಹೌದು, ಜರ್ಮನ್ ಶೆಪರ್ಡ್ ಬಂದಿದ್ಕೊಳ್ಳೆ ಹಾಕುತ್ತೆ ಡೈರೆಕ್ಟ್ ಬಾಯಿಗೆ. ಸ್ಪೀಕು ಸೆಕೆಂಡ್ ಕೊಡಮ್ಮ, ಸೆಕೆಂಡ್ ಕಡೆ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ರೆಸ್ಪೆಕ್ಟೇ ಇಲ್ಲ. ಇವ್ ನನ್ನ ಫ್ರೆಂಡು ಮ್ಯೂಸಿಷಿಯನ್ ಬ್ರೋ. ಗಿಟಾರ್ನ ಹೆಂಗ್ ಗೊತ್ತಾಡ್ಕೊಂಡ್ ಬರ್ತಾವ ನೋಡಿ.
Thank you, thank you so much.
Thank you so much bro.
Thank you, thank you so much.
Bro, ಅದಾದ್ರೆ ಒಂದು ಸಾಂಗು ಬ್ರೋ ನಮಗೆ.
ಈಗ್ಲಾ?
ಹಾ ಬ್ರೋ, ಇನ್ನೂ ಮನೆ ಗೇಟ್ ಕಾಯ್ತಿದ್ವಿ, ಇನ್ನೂ ಇವ್ರ ಅಪ್ಪ ಅಮ್ಮ ಬಂದಿಲ್ಲ. ಲೋ, ಇವ್ನು ಯಾರಲ್ಲ, ಇವನು ಗಿಟಾರ್ ಬಾರ್ಸೋನ್ ನಾ ಇಟ್ಕೊಂಡು ಎತ್ತಾಡ್ತವನೆ.
ಸ್ಪೀಕ್.
ಸ್ಪೀಕ್. ಕೆಳಗೆ ಇಚ್ಚಿಕ್ಲ ಸ್ಪೀಕ್ ಆಗುತ್ತೆ.
ಯಾವ ತಿಂಗಳಪ್ಪ?
ಮೇ ಅನ್ಸು ಮಚ್ಚಿ. ಎಲ್ಲ ಶುರು ಮಾಡ್ಬಿಟ್ಟವ್ರೆ.
ಸಂತೋಷದ ಉಲ್ಲಾಸದ ಗೂಡದೇನ ಪ್ರೀತಿಯ ಹೆಸರು ನೀನು.
ಎಂಟ್ರಿ ಕೊಟ್ಟಿದ್ದೀವಿ ಹೋಮಲ್ಲಿ. ನೋಡಿ ಇಲ್ಲಿ ಎಂಟ್ರಿ ನೋಡ್ಬೋದು ನೀವು ಹಿಂಗೆ. ಹೈ ರೋಲೆಕ್ಸ್, ರೋಲೆಕ್ಸ್ ಮಾ.
ನಮ್ದು ಬ್ರೋ ಸ್ಟುಡಿಯೋ ಇಲ್ಲಿ. Hi bro, hi bro. Studio setup bomb ಆಗಿದೆ. ಬಟ್ ಇಲ್ಲಿ ಇಲ್ಲೊಂದು ಇವ್ರು ಬಂದ್ಬಿಟ್ಟು ಹಾಳು ಮಾಡ್ತಾರೆ ಯಾಕೋ. ಇರೋ ಬರೋ ಗಿಟಾರಲ್ಲಿ ನಂದೊಂದಿನ ಬರುತ್ತೆ ಅಂತ. ಏನೋ ಅವ್ನು ಕಳ್ಳ ನೋಡ್ದಂಗೆ ಮಾಡ್ತೀಯಾ ಕದೀಮ. ನೀವು ಬಿಡ್ರಿ ಸಾವ್ಕಾರ ಮಂದಿ, ಆಪಲ್ ಎಲ್ಲ ಇಡ್ತೀರಾ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಕೇಳಿ ಪ್ರೇಮಿಗಳೇ, ಒಬ್ಬನು ಕಳ್ಳನು ಇದ್ದನು. ಏ ಬ್ರೋ, ಮೈಕ್ ಕೊಡ್ರಿ ಬ್ರೋ.
ಸ್ಟುಡಿಯೋ ಅಂದ್ರೆ ಸುಮ್ಮನೆ.
ನಾವು ಚಿಕ್ಕ ಚಿಕ್ಕ ಮೈಕ್ ಇಟ್ಕೊಂತೀವಿ, ನೀವು ದೊಡ್ಡ ದೊಡ್ಡ ಮೈಕ್ ಇಟ್ಕೊಂತೀರಾ. ಬ್ರೋ, ಹಾಡು ಹೇಳಿ ಬ್ರೋ ಒಂದು.
ಮೈಕಲ್ ಜಾಕ್ಸನ್ ನಾನೇ.
ಬಿಟ್ ಬಾಕ್ಸಿಂಗ್ ಮಾಡು ಮಚ್ಚಿ. ಸಮರ್ಥ್, ನೀನೊಂದು ಮಾಡೋ ಈ ತರ ಎಡಿಟಿಂಗ್ಗೆ.
ಅಯ್ಯಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ.
ಬ್ರೋ, ಚೂರ್ಸ್.
ನಿನ್ನ ಏನೋ ಬಾಳ ನಿಗಿರ್ತಾ ಇದೀಯಾ?
Music universal language is the ಏನ್ is the mankind bro. ನೋಡಿ, ಇಲ್ಲೊಂದು ಗಿಟಾರ್ ಇದೆ, ಇಲ್ಲೊಂದು ಗಿಟಾರ್ ಇದೆ, ಇಲ್ಲೊಂದು ಗಿಟಾರ್ ಇದೆ. ನಿಂದು ನಿಂದಿನ ಹತ್ರನೇ ಇದೆ ಕಣೋ. ನೋಡಿ, ಇಲ್ಲೊಂದು ಗಿಟಾರ್ ಇದೆ.
ಅರ್ಧ ದಾರಿಲಿ ಫುಲ್ ಫೀಲಿಂಗ್ಸ್ ನನ್ನ ಆಟಲ್ಲಿ.
ಈ ಟೈಪ್ ಬ್ರೋ. ಬ್ರೋ ನೋಡ್ತಿದ್ದಾರೆ ಸಾಂಗ್ ಯಾವ ಟೈಪ್ ಅಂತ ಕೇಳಿದ್ರು. ಬಟ್ ನಮ್ಗೆ ನಿಜವಾಗ್ಲೂ 2 ರೂಪಾಯಿದು ನಾಲೆಡ್ಜ್ ಇಲ್ಲ ಅದ್ರ ಬಗ್ಗೆ. ಸೊ ಬ್ರೋ ನೋಡ್ತಿದ್ದಾರೆ. ನೆಕ್ಸ್ಟ್ ನಮ್ಮ ಸಾಂಗ್ ಕಂಪೋಸ್ ಮಾಡೋದ ನೆಕ್ಸ್ಟ್.
ಸುಮ್ ಕಾಲೇಜಿಗೆ ಹೋಗೋದಲ್ಲ ಋತು, ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಮಾಡ್ಕೋಬೇಕು.
ಹ್ಯಾಂಡ್ ರೈಟಿಂಗ್ ಕಜ್ಜಿ ರೈಟಿಂಗ್ ಬರ್ದು ಬರ್ದು ಸಾಕಾಯ್ತು ಮಚ್ಚ. ಜಯ ಜಯ ಜಾಕೆಟ್ಟು, ಜಯನ್ ಗಂಡ ರಾಕೆಟ್ಟು.
ಶಾರ್ಟ್ ಸರ್ಕ್ಯೂಟ್ ಆಗಿ ಮಾನಿಟರ್ ಹೋಗ್ಬಿಡ್ತು.
ಹೌದಾ?
20K ಇದೆ ಒಂದು ಮಾನಿಟರ್.
ನನಗೆ ಬ್ರೋ ಲಾಜಿಕ್ ಪ್ರೋ ಏನೋ ಟ್ರೈ ಮಾಡ್ತಿದ್ದಾರೆ. ಲಾ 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 ಲಾ.
ಸ್ಟಾರ್ಟಿಂಗ್ ಅದು ಹೆಂಗಿದೆ ಗೊತ್ತಾ? ಫುಲ್ ಲೋ.
ಒಂದ್ ಬರ್ಕಳ್ಳ ಋತು, ಅವನಿಗೆ ಇದ್ ಬರುತ್ತೆ.
ಹೆಂಗಿದೆ ಗೊತ್ತಾ ಅದು? ಒಂಥರ ರ್ಯಾಪ್ ವರ್ಷನ್ ಅಂದ್ರೆ ಅಲ್ಲೂ ಲಾ, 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 ಸರಿ. ಲಾ, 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 ಲಾ. ಲಾ, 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 ಲಾ. ಲಾ, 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 ಲಾ.
ಬೀಟ್ ಬಾಕ್ಸರ್ ಇವರು.
ಇಲ್ಲಿಂದ ಇಲ್ಲಿ ಲ ಲ ನ ನ ನ ನ ನ. ಯೋ ನ ನ ನ ನ ನ ನ ನ ನ ನ.
ಲೋ, ಕೇಳಿಲ್ಲ.
ನೀನ್ ಸುಮ್ನಿರೋ ಒಂದ್ ನಿಮಿಷ.
ನಿನ್ನ ಬೇಕು ನಾ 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 ನಾ. ಮತ್ತೆ ಇನ್ನೇನ್ ಬರುತ್ತದು?
ಫಸ್ಟ್ ರಫ್ ಹೇಳ್ತೀನಿ ನೋಡ್ಕೊಂಗ ಲಿರಿಕ್ಸ್ ನ.
ಬೆಂಗಳೂರಿಂದ ಕೆಂಪು ಸತ್ಕ ಬಂದ್ಬಿಡ್ತವೆ.
ಬೇಕು ಬೇಕು ಬೇಕು, ನೀನು ನನಗೆ ತಾನೇ ಬೇಕು.
ಸುಮ್ನೆ ಹೇಳ್ಕೊಂಡು
ಬೇಕು ನಿನಗೆ ತಾನೇ ಬೇಕಲ್ಲ. ಬೇಕು ಬೇಕು ಬೇಕು, ನನಗೆ ನೀನೇ ತಾನೇ ಬೇಕು.
ಅದನ್ನ ಬರೀ ಒಂದ್ ಬುಕ್ಕಿಗೆ.
ಸಿಂಗರ್ ಋತ್ವಿಕ್ ಅವ್ರು ನಮ್ ಜೊತೆಗಿದ್ದಾರೆ.
ಈ ಫೇಮಸ್ ಸಿಂಗರ್ ನಾವು ಅವರ ನೋಡಿ.
ಏನಿಲ್ಲ, okay.
Bro, ready, 1 2 3 start.
ಮುಂಜಾನೆ ಮಂಜಲ್ಲಿ, ಮುಸ್ಸಂಜೆ ತಿಳಿ ತಂಪಲ್ಲಿ, ಓಲವೇ ನಿನ್ನಲ್ಲಿ ಹುಡುಕಾಟ ನನಗಿನ್ನಲ್ಲಿ, ನನ್ನದೆಯೊಳಗೆ ನೀ ಹಿಡಿದು ಜಡಮನದ ಮೌನ ಮುರಿದು, ಉಸಿರನ್ನು ನೀ ತೆಗೆದು, ನಿಟ್ಟುಸಿರನ್ನು ನೀ ಬಗೆದು, ನನ್ನೊಮ್ಮೆ ಆವರಿಸು, ಈ ಬೇಗೆ ಹರಿಸು, ಮನದಾಳದ ಉಲ್ಲಾಸನಿ. ಕುಂತಲ್ಲು ನೀನೆ, ನಿಂತಲ್ಲು ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ನೋವಲ್ಲು ನೀನೆ, ನಗುವಲ್ಲು ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ನನ್ನ ನನ್ನೆಗಳು ನೀನೆ, ನಾಳೆಗಳು ನೀನೆ, ಎಂದೆಂದು ನೀನೆ ಸಖಿ. ಆವರಿಸು ಮೈದುಂಬಿ ಮಾತ್ ಮಾತಲ್ಲಿ.
ನಮ್ ತಾಯಿ ಮಚ್ಚಿ ನಿಲ್ಸು, ನಾನು ಹೇಳ್ತೀನಿ ಮಾಡು. ತರವೆಲ್ಲ ತರಿ ನಿನ್ನ ತಂಬೂರೀಶ್ವರ, ಪರದೇವರ ಸದಿರೋ ತಂಬೂರಿ. ಈ ಸಾಂಗು ಕೇಳ್ದರೆ ಡಿಸ್ಲೈಕು ಫಿಕ್ಸು, ಸಬ್ಸ್ಕ್ರೈಬರ್ಸ್ ಎಲ್ಲ ಸಬ್ಸ್ಕ್ರೈಬ್ ಫಿಕ್ಸು. ಯಾಕಪ್ಪ ಆಡ್ತೀಯ ನಿಲ್ಸಪ್ಪ. ಹೇ ಕಮನ್. ನೀವು ನೋಡ್ತಿದ್ದೀರಲ್ಲ, ನಿಮಗೆ ಯಾವ್ದು ಬೆಟರ್ ಅನ್ಸುತ್ತೆ? ಮೋಟೋ ಬ್ಲಾಗಿಂಗ್ ಇಷ್ಟ ಆಗುತ್ತಾ ಅಥವಾ ನಿಮ್ದು ಮ್ಯೂಸಿಕ್ ಫೀಲ್ಡ್ ಚೆನ್ನಾಗಿದ್ಯಾ?
ಅವ್ರವ್ರಿಗೂ ಅವ್ರವ್ರದ್ದು ಇಷ್ಟ ನಮ್ಗೆ.
ಆ ಬಾಬಾ. ಅಲ್ಲ, ಈ ನನ್ನ ಮಗ ಏನ್ ಹೆಂಗ್ ಆಡ್ತಾನೆ ನೋಡ್ರಿ. ಏನಾಯ್ತು? ಏನ್ ಮಾಡ್ತಾನೆ? ಮೈಕ್ ಆಟ ಆಡ್ತಾನ? ನನ್ನ ಮಗಳು ಬರೀ ಆಟ ಆಡೋದಷ್ಟೇ. ಲೋ, ಏನಕ್ಕೆ ತೋರಿಸಿದ್ಯಾ? ನಿಂದೇನ್ ಬ್ಯಾಕ್ ಏನ್ ಬುರ್ಜ್ ಖಲೀಫಾನಾ? ಬ್ರೋ, ನಿಮ್ದು ಸಾಂಗ್ ಮಾತಾಡಂಗಿಲ್ಲ. ಬೇಗ ನಿಮ್ದು ಅಮ್ಮ ಬಗ್ಗೆ ಸಾಂಗ್ ಇದೆಯಲ್ಲ, ರಿಲೀಸ್ ಮಾಡಿ.
ಫಾರ್ವರ್ಡ್.
I am a beggar boy, I am a beggar boy, I am a beggar boy. Please give me paisa.
ಎಲ್ಲ ತಮ್ಮಂತ ದೊಡ್ಡವರ ಆಶೀರ್ವಾದ.
ಅಬ್ಬಬ್ಬಬ್ಬ ಬ್ರೋ.
ನಿಮ್ ಸಾಮಾನ್ಗೆ ನಮ್ಮ ದೊಡ್ಡ ನಮಸ್ಕಾರಗಳು.
ನೀವು ಯಾವ ರಿಲೀಸ್ ಮಾಡ್ತೀರಾ ಬ್ರೋ ಸಾಂಗ್ನ?
ಯಾರ್ದಂದ?
ಹಾ.
ಈಗ ಫೆಬ್ರವರಿ.
ಫೆಬ್ರವರಿ ಟೈಮ್ ಅಲ್ಲ?
ವಿಡಿಯೋ ಶೂಟ್ ಒಂದ್ ಮಾಡ್ಬೇಕು, so I am waiting for Chikmagalur weather.
We can't go for Kerala.
ಇಲ್ಲ, ಹೊಯ್ನಾಡು.
ನಮ್ಗೆ ಇಂಗ್ಲಿಷು.
ಬ್ರೋ, ನಿಮ್ ತಾಯ್ನಾಡು Chikmagalur better bro. MJ ತರ ಇವರು, ಮೈಕಲ್ ಜಾಕ್ಸನ್ ತರ. DS DS ಅಂದ್ರೆ ಏನ ಬ್ರೋ?
ದೇವತೆ ಎಸ್ಟೇಟ್ ಸುರೇಶ್ ಅಂತ.
ಏನ್ ಬ್ರೋ, ನೋಡಿ ಅಪ್ಪನ ಹೆಸರು ಹೆಂಗ್ ಬೆಳೆಸ್ತಾನೆ ಮಗ. ಇವಾಗ ರಫ್ ಟ್ರ್ಯಾಕ್ ಆಗಿದೀವಲ್ಲ ಬ್ರೋ, ರಫ್ ಟ್ರ್ಯಾಕ್ ಮಾಡಿದೀವಿ. ಇನ್ನೇನಿದ್ರು ಅಂದ್ರೆ
ಕಂಪೋಸಿಷನ್ಸ್ ಎಲ್ಲ ಆಗಿದೆ. Nothing to worry. ಅದು ಎಲಿಮೆಂಟ್ಸ್ ಕೂರ್ಸ್ಕೊಂಡು ಕಂಪೋಸಿಷನ್ ಅಲ್ಲಿ ಸಿಸ್ಟಮ್ ಅಲ್ಲಿ ಹಾಕೊಂಡ್ರೆ ಡನ್, ಎವ್ರಿಥಿಂಗ್ is done. ಇನ್ನೊಂದು ಒಂದ್ ವೀಕ್ ಅಲ್ಲಿ ನಿಮ್ದು ಸಾಂಗ್ ನಿಮಗೆ ಕೊಟ್ಬಿಡ್ತೀವಿ, don't worry. New ಇಯರ್ಗೆ ಫುಲ್ ಅಂತ ಇರ್ಬೇಕು.
ನ್ಯೂ ಇಯರ್ ಒಳಗೆ ಸಿಗುತ್ತೆ ಅಂತ ಹೇಳಿದಾರೆ ಬ್ರೋ. ನ್ಯೂ ಇಯರ್ಗೆ ವೇಟ್ ಮಾಡ್ತಾ ಇರಿ, ಒಂದು ಸಾಂಗ್ ಬರುತ್ತೆ. ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಒಂದ್ 3 ಮಿನಿಟ್ಸ್ ಒಂದ್ ಒಳ್ಳೆ ಸಾಂಗ್ ಬರುತ್ತೆ. Thank you.
ಬರಿವೋಳು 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 ಬರಿವೋಳು.